ಬ್ರಹ್ಮಾವರದ ನಗರ ಮಧ್ಯಭಾಗದಲ್ಲಿರುವ ಕುಂಜಾಲು ರಸ್ತೆಯ ಬಹುಮಹಡಿಯ ವಾಣಿಜ್ಯ ಸಂಕೀರ್ಣದ ತಳಭಾಗದಲ್ಲಿ ಕೆಲವು ಭಾಗ ಸರ್ಕಾರಿ ಜಾಗವೆಂದು ಮಾಹಿತಿ ಹಕ್ಕು ಕಾರ್ಯಕರ್ತನೋರ್ವ ಲೋಕಾಯುಕ್ತಕ್ಕೆ ದೂರು ನೀಡಿದ ಹಿನ್ನೆಲೆ ಮತ್ತು ನ್ಯಾಯಾಲಯದ ಆದೇಶದಂತೆ ಬ್ರಹ್ಮಾವರ ತಹಶೀಲ್ದಾರ್ ನೀಡಿದ ನಿರ್ದೇಶನದಂತೆ ಮಂಗಳವಾರ ಬೆಳಗ್ಗೆ ತೆರವು ಕಾರ್ಯಾಚರಣೆ ನಡೆಯಿತು. ಕಟ್ಟಡದ ಪೂರ್ವ ಭಾಗ ಚಾಂತಾರು ಗ್ರಾಮ ಮತ್ತು ಪಶ್ಚಿಮ ಭಾಗ ವಾರಂಬಳ್ಳಿ ಗ್ರಾಮದ ನಡುವೆ ಇರುವ ವಾಣಿಜ್ಯ ಸಂಕೀರ್ಣದ ಸಿಮೆಂಟ್ನ ಬ್ಲಾಕ್ ಮತ್ತು ತಳಭಾಗದಲ್ಲಿ ಕಟ್ಟಡದ ಅಂಗಡಿಯವರು ನೆರಳಿಗೆ ತಗಡು ಮಾಡಿ ತಗಡು ಮಾಡು ಮಾಡಿದ್ದನ್ನು ಕಂದಾಯ ನಿರೀಕ್ಷಕ ರಾಜು, ತಾಲೂಕು ಸರ್ವೆ ಇಲಾಖೆಯ ಚಂದ್ರಶೇಖರ್, ಲೋಕೋಪಯೋಗಿ ಇಲಾಖೆಯ ಲಾಯ್ಡ್ ಮತ್ತು ಎರಡು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಆಡಳಿತಾಧಿಕಾರಿಗಳು ಹಾಜರಿದ್ದು ತೆರವು ಕಾರ್ಯಾಚರಣೆ ನಡೆಸಲಾಯಿತು. ಕಟ್ಟಡ ಸುತ್ತ ಪ್ರತಿದಿನ ನಾನಾ ಭಾಗಕ್ಕೆ ಕೆಲಸಕ್ಕೆ ಹೋಗುವವರು ದ್ವಿಚಕ್ರ ವಾಹನವನ್ನು ಇರಿಸಿ ಹೋಗುವುದು ಮತ್ತು ಶಾಲಾ ಕಾಲೇಜಿಗೆ ಹೋಗುವವರು ಬಸ್ಗಾಗಿ ಕಾಯುತ್ತಿದ್ದು, ಮಳೆ ಮತ್ತು ಬಿಸಿಲಿನ ಆಶ್ರಯಕ್ಕೆ ನಿಲ್ಲುತ್ತಿದ್ದವರು ಮತ್ತು ತಳಭಾಗದ ಅಂಗಡಿಯವರು ತೆರವು ಕಾರ್ಯಾಚರಣೆ ಸಮಯ ಬ್ರಹ್ಮಾವರದಲ್ಲಿ ಅಭಿವೃದ್ಧಿಗೆ ಅಡ್ಡಿಪಡಿಸಿ ಅನಗತ್ಯವಾಗಿ ವರ್ತಿಸುವ ಮಾಹಿತಿ ಹಕ್ಕು ಕಾರ್ಯಕರ್ತನಿಗೆ ಅವಾಚ್ಯವಾಗಿ ನಿಂದಿಸುತ್ತಿರುವುದು ಕಂಡುಬಂತು.